ಆಯ್ತು. ಹಾ, okay okay okay, ready.
Ready sir?
Ready ready, order.
Ready Sairam.
Order order. ಬೇಡ ಬೇಡ, ಇಟ್ಕೊಳ್ಳಿ. ಹಾಂ, ಆರ್ಡರ್ ಇಟ್ಕೊಳ್ಳಿ. ಹಾಂ, ತೆಗಿಬಿಡಿ. Ready.
Ready ready Sairam. Camera action.
ಏಯ್, ಸೈಲೆಂಟ್ ಸೈಲೆಂಟ್.
ಮೊದಲನೇದಾಗಿ ನಾನು thanks ಹೇಳೋಕ್ಕೆ ಇಷ್ಟಪಡೋದು ಸ್ಯಾಂಡಲ್ವುಡ್ನ ಅಧ್ಯಕ್ಷ ಆದಂಥ ಶರಣ್ ಸರ್ ಅವರು ಬಂದು ಕ್ಲ್ಯಾಪ್ ಮಾಡಿಕೊಟ್ಟು ಶುಭ ಹಾರೈಸಿ ಫಸ್ಟ್ ಟೀಸರ್ನ ಲಾಂಚ್ ಮಾಡಿಕೊಟ್ರು. ಅತ್ಯಂತ ಪ್ರೀತಿಯಿಂದ ಬ್ಲೆಸ್ ಮಾಡೋದ್ರು Sharan sir, thank you so much sir. ಹಾಗೆ ಕ್ಯಾಮ್ರಾ ಆನ್ ಮಾಡಿಕೊಟ್ಟಂತ ಅರ್ಚಂದ್ರ ಸರ್, ಗಂಗಾಧರ್ ಸರ್, ಪ್ರತಿಯೊಬ್ಬರು ಬಂದಿದ್ರು. ಹಲವಾರು ನಿರ್ದೇಶಕರುಗಳು, ನಿರ್ಮಾಪಕರುಗಳು, ಡಿಸ್ಟ್ರಿಬ್ಯೂಟರ್ಗಳು ಬಂದಿದ್ರು. ಹಾಗೆ ಮಿನಿಸ್ಟರ್ ಸರ್ ಬಂದಿದ್ರು, ಕೃಷ್ಣ ಬೈರೇಗೌಡ ಸರ್. ಅವರೆಲ್ಲರಿಗೂ ನಾನು ಮೊದಲು thanks ಹೇಳ್ತಾ ಮತ್ತೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಅತ್ಯಂತ ಪ್ರೀತಿಸುವಂಥ ನನ್ನ ಮಾಧ್ಯಮದವರಿಗೆ ಎಷ್ಟು ದೂರ ಆದರೂ ಪರವಾಗಿಲ್ಲ, ಮಹೇಶ್ ಅವ್ರ ಕಾರ್ಯಕ್ರಮ, ಸೋಮಣ್ಣ ಸರ್ ಕಾರ್ಯಕ್ರಮ ಬಂದೇ ಬರ್ತೀವಿ, chikkanna ಸರ್ ಎಲ್ಲರ ಮೇಲೆ ಒಂದು ಲವ್ ಇದೆ. ಅಷ್ಟು ದೂರದಿಂದ ಬಂದು ನಮ್ಮನ್ನು ಹಾರೈಸಿ ಹಾರೈಸಿ ಆಶೀರ್ವದಿಸಕ್ಕೆ ಎಲ್ಲ ಮಾಧ್ಯಮದವರಿಗೆ ಶತಕೋಟಿ ಧನ್ಯವಾದಗಳು. ಹಾಗೆ ಸಿನಿಮಾ ಬಗ್ಗೆ ಮಾತಾಡೋಕೆ ಮುಂಚೆ ನನಗೆ ಅವಕಾಶ ಕೊಟ್ಟಂತ ಸೋಮಶೇಖರ್ ಸರ್ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಅವಕಾಶ ಕೊಡೋದು ದೊಡ್ಡದು. ನಾನು ಯಾವಾಗ ಹೇಳ್ತೀನಿ, ನಮ್ಮ ತಂದೆನೋ ಚಿಕ್ಕಪ್ಪನೋ ಯಾರೋ ಆಗಿದ್ರೆ ನಾವೊಂದು ಬಿಸ್ನೆಸ್ ಮಾಡ್ತೀನಿ ಅಂತ ಒಂದು 5 ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಿದ್ರೆ ನಾವು 100 ಕ್ವಶನ್ ಕೇಳ್ತಾರೆ. ನಾವು ಹಾಕೋ ಒಂದು ಬರೆಯುವಂಥ ಒಂದು ವೈಟ್ ಪೇಪರ್ ಮೇಲೆ ಅದು ನಿಜ ಇರುತ್ತೋ ಸುಳ್ಳು ಇರುತ್ತೋ ಅದ್ರ ಮೇಲೆ ಹತ್ತಾರು ಕೋಟಿ ಅಂತ ಹಾಕುವಂಥ ಒಬ್ಬ ನಿರ್ಮಾಪಕ ತಂದೆಗೆ ಸಮಾನ. ಅವ್ರಿಗೆ ನಾನು ಯಾವಾಗಲಿಂತ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. Thank you sir ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಿರ್ದೇಶಕರೇ ಬನ್ನಿ, ನನಗೊಂದು ನಿರ್ದೇಶನ ಮಾಡಿ, ಒಂದು ಜೊತೆಲೇ ಒಂದು ಕಾಂಬಿನೇಷನ್ ಕೆಲಸ ಮಾಡಬೇಕು ಅಂತ ಎಷ್ಟೋ ಸಲ ನಾವು ಉಪಾಧ್ಯಕ್ಷ ಟೈಮಲ್ಲಿ chikkanna ಸರ್ ಹೇಳ್ತಾ ಇರ್ಬೇಕಾದ್ರೆ ಒಂದಿನ ನನ್ನ ಕಾಲ್ ಬಂತು chikkanna ಸರ್ ಕಡೆಯಿಂದ, ಬನ್ನಿ ಒಂದು ಕತೆ ಬಂದಿದೆ, ಮಹೇಶ್ ಅವ್ರದ್ದು ಕತೆ, ಕೂತು ಒಂದು ಕತೆ ಕೇಳಿ ನಿರ್ದೇಶನ ಮಾಡಬೇಕು ಅಂತ ಕೇಳಿದಾಗ chikkanna ಸರ್.
ಫಸ್ಟು ಏನು ಹೇಳ್ಬೇಕಂದ್ರೆ, ನಮಗಾಗಿ ಮೀಡಿಯಾ ಮಾಧ್ಯಮರು ಇಷ್ಟೊತ್ತು ಕಾದು ಕುಳಿತು ಎಲ್ಲ ರೀತಿ ಪಬ್ಲಿಸಿಟಿಗಾಗಿ ತಮಗೆ thanks ಹೇಳ್ತೀನಿ. ಮತ್ತು ನಾನು ಮಾತಾಡ್ಬೇಕು ಅನ್ಸುತ್ತೆ, ಯಾಕೆ ಮಾತಾಡಲ್ಲ ಅಂದರೆ ನಂದು ಒಂಥರ ಒರಟು ಭಾಷೆ.
ಭಾಷೆನೇ ಬಂದು ನಮ್ದು ಒರಟು, ಮಾತಾಡ್ಬೇಕಾದಾಗ ಏನಾದರೂ ಎಡವಟ್ಟು ಮಾಡ್ತೀನಿ ಅನ್ನೋ ಒಂದು ಉದ್ದೇಶಕ್ಕೆ ಮಾತಾಡೋದಕ್ಕೆ ಭಯ ಪಡ್ತೀರಿ. ಸೊ ಹಂಗಾಗಿ ಯಾರು ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಸಾರಿ ಕೇಳ್ತೀನಿ ಫಸ್ಟೇ. ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಈಗ ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ನನಗೆ ಕತೆ ಬಂದಾಗ ಮಹೇಶ್ ಮತ್ತೆ ಡೈರೆಕ್ಟ್ರು ಪ್ರಶಾಂತ್ ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದರು, ಸ್ಟೋರಿ ಹೇಳಿದ್ರು, ಒಂದ್ ಲೈನ್ ಕತೆ ಹೇಳಿದ್ರು. ಕತೆ ಹೇಳಿದ ತಕ್ಷಣ ಇಷ್ಟ ಆಗಿ, ನಾನು ಹಳ್ಳಿ ಸಗಡಲ್ಲಿ ಹುಟ್ಟಿರೋದ್ರಿಂದ ಹಳ್ಳಿಗೆ ತಕ್ಕಂಗೆ ಕತೆ ಇದೆ ಅಂತ ಹೇಳಿ ತಗೊಂಡೆ. ತಗೊಂಡಿದ್ದಾದ್ಮೇಲೆ ನಾನಾ ರೀತಿ ಹೀರೋಗಳ ಹತ್ರ ಹೋದೆ. ಎಲ್ಲ ರೀತಿಗೂ ಎಲ್ಲರಿಗೂ ಕತೆ ಹೇಳಿದ್ರು. ಎಲ್ಲರೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿದಾಗ ಫಸ್ಟ್ ಮುಂದೆ ಬಂದಿದ್ದು ನಮ್ಮ chikkanna ಸರ್. ಸೊ chikkanna ಸರ್ಗ ನನಗೆ ಇಷ್ಟೊಂದು ಸ್ಪಂದಿಸ್ತಾ ಇರೋದಕ್ಕೆ ನಾನು ಯಾವಾಗಲೂ ಚಿರಋಣಿ ಸರ್. chikkanna ಇವತ್ತು ಈ ಮಟ್ಟಕ್ಕೆ ಟೀಚರ್ ಆಗ್ಬೇಕಂದ್ರೆ ಎಲ್ಲ ರೀತಿಯಲ್ಲಿ ಚಿಕ್ಕಣ್ಣನೇ. ಯಾಕಂದ್ರೆ ಇವತ್ತು ನನಗೆ ಟೆಕ್ನಿಷಿಯನ್ಸ್ ಏನಿದ್ದಾರೆ, ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು, ಮತ್ತೆ ನಮ್ಮ ರಾವ್ನ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಸುಧಾಕರ್. chikkanna ಮತ್ತೆ ಸುಧಾಕರ್ ಇವರಿಬ್ರು ಜೋಡೆತ್ತಾದ್ರೆ, ಮಹೇಶ್ ಡೈರೆಕ್ಟರ್ ಅಂಡ್ ಕತೆಗಾರ ಡೈರೆಕ್ಟರ್ ಇವರಿಬ್ರು ಒಂದ್ ಕಡೆ jodettu. ಮತ್ತೆ ಈ ಕಥೆಯಲ್ಲಿ ಡೈಲಾಗ್ ರೈಟರ್ಗಳಾದಂತ ಮೂರು ಜನ, ಮಾಸ್ತಿ ಸರ್ ಆಗಿರ್ಬೋದು, ನಮ್ಮ ಚಂದ್ರಶೇಖರ್ ಸರ್ ಆಗಿರ್ಬೋದು, ನಳವಳ್ಳಿ ಸರ್ ಆಗಿರ್ಬೋದು, ನಂದು ಮೂರನೇ ಮೂವಿ, ಚಿಕ್ಕಣ್ಣದು ಮೂರನೇ ಮೂವಿ, ಮೂರು ಜನ ಡೈಲಾಗ್ ರೈಟರ್ಗಳಾಗಿರೋದ್ರಿಂದ 9 ಬರುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.